ನಮ್ಮೂರಿಗೆ BSc ಆದಮೇಲೆ ಒಂದು ವರ್ಷ ಡಿಸ್ಕಂಟಿನ್ಯೂ ಮಾಡ್ಬಿಟ್ಟು ಊರಿಗೆ ಹೊಟ್ಟೋಗ್ಬಿಟ್ಟಿದ್ದೆ. ಊರಿನಲ್ಲಿ ವ್ಯವಸಾಯ ಮಾಡೋಣ ಅಂತ ಹೇಳಿ ಊರಿಗೋಗಿದ್ದೆ. ನಾನು ಸ್ವತಃ ವ್ಯವಸಾಯ ಮಾಡಕ್ಕೆ ಹೋಯ್ತಿದ್ದೆ. BSc ಆದಮೇಲೆ ಲಾ ಸೇರಕ್ಕೂ ಮುಂಚಿತವಾಗಿ ನಾನೇ ಸ್ವತಃ ವ್ಯವಸಾಯ ಮಾಡ್ತಿದ್ದೆ. ನಮ್ಮೂರು ಪಕ್ಕದೂರವನು ಅಲ್ಲ, ನಮ್ಮೂರವನು ನಮ್ಮ ಜಮೀನು ಪಕ್ಕದಲ್ಲಿ ಇದೆಯಲ್ಲ, ಉತ್ಬಿಟ್ಟವನೆ, 2 ಅಡಿ ಅತಿಕ್ರಮಣ ಮಾಡ್ಕೊಬಿಟ್ಟವನೆ. ನಾನೇನ್ ಮಾಡಿದೆ, ಅವನ ಜಮೀನು ಸೇರಿಸಿ 3 ಅಡಿ ಉತ್ಬಿಟ್ಟೆ. ನೋಡೋಣ ಇದು ನ್ಯಾಯ ಆಗಲಿ ಅತ್ತಿಗೆ ಅಂತೇಳಿ ನಾನು 2 ಅಡಿ ನಮ್ಮ ಜಮೀನು ಉತ್ಬಿಟ್ಟಿದ್ರು ಅವನು. ಆಮೇಲೆ ಅವನದು 1 ಅಡಿ ಸೇರಿಸಿ ಉತ್ಬಿಟ್ಟೆ ನಾನು. ಆಗ ಅವನು ಅಲ್ಲೇ ಪಕ್ಕದಲ್ಲೇ ಇದ್ದ, ಬಂದಿದ್ದ, ಬಂದು ಜಗಳ ಮಾಡ್ದ ನನಗೆ. ನಡಿಯ, ಹೌದಪ್ಪ ನಾವು ಉತ್ತಿರೋದು ನಿಜ, ನೀನು ಉತ್ತಿದ್ದೆ, ನೀನು ನಮ್ಮ ಜಮೀನು ಅತಿಕ್ರಮಣ ಮಾಡ್ಕೊಂಡಿದ್ದೆ, ಅದಕ್ಕೋಸ್ಕರ ನಾವು ಉತ್ಬಿಟ್ಟಿದ್ದೀನಿ ಅಂತ ಹೇಳಿದೆ. ಆಮೇಲೆ ಪಂಚಾಯತಿ ನಡೀತು ನಮ್ಮ ಊರಿನಲ್ಲಿ, ನನಗೆ ಅವನಿಗೆ ಪಂಚಾಯತಿ ನಡೀತು. ನಂದೇ ತಪ್ಪು ಅಂತ ಮಾಡ್ಬಿಟ್ರು ನಮ್ಮ ಪಂಚಾಯತಿನಲ್ಲಿ. ಊರು ಬಿಟ್ಬಿಟ್ಟೆ ನಾನು ಆಗ ಆಮೇಲೆ.